Everyone wants the red mug. Get it for free now with the Nescafe jar.
ನ್ಯಾಯ ಮಾಡಕ್ಕಾಗಲ್ಲ.
ನಮ್ಮ ಓಣಿಗೆ ಅಷ್ಟೇ ಇಲ್ಲ, ಎಲ್ಲಾ ಕಡೆ ನೀರ್ ಅದಾವ.
ಅವಂಗ ಕೆಲ್ಸಕ್ಕೆ ಹೋಗಕ ಅನುಕೂಲ ಆಕತಿ ನೀರ್ ಅಂದ್ರೆ ಅವಂಗ ಕೆಲ್ಸಕ್ಕೆ ಹೋಗಕ ಅನುಕೂಲ ನಾಟಕ ಮಾಡಕತ್ತಾನ.
ಬಿಟ್ಟಿಲ್ಲ ಇಲ್ಲ. ಒಂದ್ ಬೆಳ್ತನಕ ಹರ್ದೈತಿ.
ಏನ್ ನೀರಿಲ್ಲ ಸಿಗ್ತಾವ ಸಮಯ ಅದಕ್ಕೆ ಬಾಳ ಇಲ್ಲಿ.
ನಾವ ಹೊಲ್ದಾಗ ಬೋರ್ ಹಚ್ಚಿದ್ರೆ ಯವ್ ಬಂದ್ ಮಾಡ್ರಿ ಯವ್ವ, ಏನಾರ ಆಗೈತಿ. ಬಂದಿಲ್ರಿ, ನೀರ್ ಬಂದಿಲ್ಲ. ನಮ್ಗ ನೀರಿನ ಪ್ರಾಬ್ಲಮ್ ಆಗೈತಿ. ವ- ಯಾ- ಒಂದ್ ಬೋರಿಗೆ ಬರ್ತೈತಿ, ಒಂದ್ ಬೋರಿಗೆ ಬರಂಗಿಲ್ಲ. ಕರೆಕ್ಟ್ ಇಟ್ಟಿಲ್ಲ ಬೋರು. ಇಲ್ಲ ಪಿ ಇದ ವಾಟರ್ ಮನ್ಯಾರ ಹೋಗ್ಬೇಕು, ಪಿ ಡಿ ಅವನಾರ ಇಲ್ಲಿಂದ ಜಾಗ ಬಿಡ್ಬೇಕು. ನಾವು ಇಲ್ಲಾರ ಇದನ್ನ ಪಂಚಾಯತ್ಗೆ ಕದ ಹಾಕ್ತೇವಿ. ಹಾ, ಎದಕ್ಕೂ ನೀರಿಲ್ಲ ನಮ್ಮ ಓಣ್ಯಾಗ, ಅಷ್ಟೇ ನೀರಿಲ್ಲ. ಹಾ, ನಮ್ಮ ಓಣ್ಯಾಗ ನೀರ್ ಎಷ್ಟು ಇಲ್ಲ, ಅಷ್ಟು ಬಂದ್ ಮಾಡ್ಲಿ ಈಗ. ಹಾ, ನೀರ್ ಬಿಡೋಣ ಎಲ್ಲಾರ ಎಲ್ಲಾರ ಹೋಗಾನವ.
ಒಂದು ತಿಂಗಳು ತೆಗಿತಾರ ಅಂದ್ರೆ ಇನ್ನೂವರೆಗೆ ತೆಗಿದಿಲ್ಲ ಅವ್ನ.
ಒಂದ್ ತಿಂಗಳು ತೆಗಿತೇವಿ ಅಂದ್ರೆ ಇನ್ನೂವರೆಗೆ ತೆಗ್ದಿಲ್ಲ ಅವನ್ನ.
ನೀರಿನ ಟ್ಯಾಕ್ಸ್ ತುಂಬ್ರಿ, ಕರೆಂಟ್
ಎಲ್ಲ ತುಂಬೇವಿ ನಾವ್. ಅಂಕರ ಏನು ಇಟ್ಕೊಂಡಿಲ್ಲ, ನೀರಿನ ಟ್ಯಾಕ್ಸ್ ಇಟ್ಕೊಂಡಿಲ್ಲ, ಕರೆಂಟ್ ಬಿಲ್ ಇಟ್ಕೊಂಡಿಲ್ಲ, ಏನು ಇಟ್ಕೊಂಡಿಲ್ಲ, ಎಲ್ಲ ತುಂಬೇವಿ. ತುಂಬಿದ್ರು ಬರೇ ಪಗಾರ ಆಗಿಲ್ಲ ಅಂತ ಅವ್ರ ಮ್ಯಾಗ ತ- ತರ್ಲಿ ಹೇಳ್ತಾನ ಅವ.
ಆಯ್ತು.
ಇಲ್ಲ ಅಂದರೆ ಕಡೆ ಪಕ್ಷದಲ್ಲಿ ನಮ್ಮ ಪಂಚಾಯತಿನ ಚಾವಿ ಹಾಕಕ್ಕೆ ಬರತ್ತೈತಿ.